ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನಾನು ಶಿಕಾರಿಪುರ ತಾಲೂಕು ದುರ್ಗಪ್ಪ ಅಂಗಡಿ ಅಂತ ಹೇಳಿ ನನ್ನ ಹೆಸರು. ನಾನು ಸಮಗ್ರ ಕೃಷಿ ಪದ್ಧತಿನ ಸಾವಯವ ಕೃಷಿ ಪದ್ಧತಿ ಒಳಗೆ ಅಳವಡಿಸ್ಕೊಂಡಿದ್ದೇನೆ. ನಾನು ಈಗಾಗಲೇ ತೊಂಡೆ, ಅಡಿಕೆ, ಬಾಳೆ, ಹಸುಗಳು ಸಾಕಾಣಿಕೆ, ಕುರಿಗಳು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಪ್ರತಿಯೊಂದು ಮಾಡ್ತಾ ಇದ್ದೇನೆ. ನಾನು ಈಗಾಗಲೇ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟದ ಎಲ್ಲ ವಾರ್ಡ್ಗಳನ್ನು ತೊಗೊಂಡಿದ್ದೇನೆ. ನಾನು ಈಗಾಗಲೇ ತೊಂಡೆ ಕೃಷಿನ ಮಾಡೋಕ್ಕಂತೂ ನಾನು ಆರು ವರ್ಷ ಆಗಿತ್ತು. ಆರು ವರ್ಷದಲ್ಲಿ ನಾನು ಬರೀ ನಾನು ಸಗಣಿ ಗೊಬ್ಬರ, ಜೀವಾಮೃತ ಇವನ್ನೆಲ್ಲ ಮಾಡಿ ಬೆಳೀತಾ ಇದ್ದೆ. ಆದರೆ ನನ್ನ ಒಬ್ಬರು ಆತ್ಮೀಯ ಸ್ನೇಹಿತರು ಸ್ಫೂರ್ತಿ ಟೆಡ್ಡರ್ಸ್ ಆದ ಹನುಮಂತ ಬಸವಂತಪ್ಪರು ಇವರು ನನಗೆ ಬಂದು ಹೇಳಿದರು, ಮಾರ್ಗದರ್ಶನ ಕೊಟ್ಟರು. ಇಲ್ಲ, ನೀವು ನಮ್ಮ ಕೆರನ ಕಂಪ್ನಿ ಬಳಸ್ರಿ, ನಿಮಗೆ ಒಳ್ಳೆಯ ಆದಾಯ ಬರ್ತೈತಿ ಅಂತ ಹೇಳಿದರು. ನಾವು ವಿಶ್ವಾಸದಾಗಿದ್ದೀವಿ, ಅಲಕ್ಷ್ಯ ಮಾಡಿದೆ ನಾನು. ಇಲ್ಲಿ ಇರಲಿ ತೋಡು ಸರ್, ನಾನು ಮಾಡ್ತಾನೆ ಮಾಡ್ತಾನೆ ಅಂತ ಇದ್ದೆ. ಆಮೇಲೆ ಒಂದು ದಿವಸ ಅವರೇ ಬಂದು ಡೆಮೋ ಕೊಟ್ಟರು ನನಗೆ. ಇದನ್ನು ನೀವು ಹಾಕ್ರಿ, ನಾನು ಬರೀ ಒಂದು ಮೂವತ್ತು ಬುಡಕ್ಕೆ ಹಾಕ್ರಿ, ಟೆಸ್ಟಿಂಗ್ ಮಾಡಿರಿ ಅಂತ ಅಂದರು. ನಾನು ಆ ರೀತಿಯಾಗಿ ನಾನು ಟೆಸ್ಟಿಂಗ್ ಮಾಡಿದೆ. ಒಂದು ಮೂವತ್ತೈದು ಬುಡಕ್ಕೆ ಬಳಸಿದೆ. ಒಂದು ಮೂವತ್ತೈದು ಮುನ್ನೂರೈವತ್ತು ಎಮ್ ಎಲ್ ಹಾಕಿಂದು ಮೂವತ್ತೈದು ಒಂದು ಲೀಟ್ರ್ ನೀರಿಗೆ ಬಳಸಿಕೊಂಡು ಒಂದೊಂದೇ ಲೀಟ್ರ್ ಹಾಕ್ಕೊಂಡೆ. ಆಮೇಲೆ ಮೂ ಸ್ಪ್ರೇ ಮಾಡಿದೆ. ಮೂವತ್ತೈದು ಎಮ್ ಎಲ್ ಹಾಕಿಂದು ಸ್ಪ್ರೇ ಮಾಡಿತ್ತು. ನಾವು ಅದಕ್ಕೂ ಇದಕ್ಕೂ ಟೆಸ್ಟ್ ಮಾಡಿದ್ದೀವಿ. ಇದು ಒಳ್ಳೆ ಚಿಗುರು ಬರಕ್ಕೆ ಕುಂದಿರ್ತು, ಒಳ್ಳೆ ಕಾಯಿ ಬರಕ್ಕೆ ಕುಂದಿರ್ತು, ಗ್ರೋತ್ ಆಗಿ ಕಾಯಿ ಬರಕ್ಕೆ ಕುಂದಿರ್ತು. ಅಷ್ಟ್ರ ಮೇಲೆ ಅದು ಮೂವತ್ತೈದು ಗಿಡ ಐವತ್ತು ಕೆ ಜಿ ಬಂದರೆ ಇದು ಒಂದು ಕ್ವಿಂಟಲ್ ಬರಕ್ಕೆ ಕುಂದಿರ್ತು. ಅಷ್ಟ್ರ ಮೇಲೆ ನಮ್ಮ ಮಾರ್ಕೆಟ್ನಲ್ಲಿ ನನ್ನ ಮಾಲು ಐದು ರೂಪಾಯಿ ಹತ್ತು ರೂಪಾಯಿ ಜಂಪ್ ಆಗಕ್ಕೆ ಕುಂದಿರ್ತು. ಈ ಗಪ್ಪನ ಬೇ ಮಾರ್ಕೆಟ್ನಲ್ಲಿ ಜನ ಬಂದು ಬೇಗ ತೊಗೊಳ್ತಾ ಇದ್ರು. ನಾ ಹಾಗಾಗಿ ಇದಿಷ್ಟು ಭಾರಿ ನಮಗೆ ಚೆನ್ನಾಗಾಗಿದ್ದರಿಂದ ಅದರ ಇದು ಕೆಮಿಕಲ್ ಅಲ್ಲ ಅನ್ನೋದು ಗೊತ್ತಾಯಿತು. ಆಮೇಲೆ ನಾನು ಅದನ್ನೇ ಪೂರ್ತಿ ಈಗ ಬಳಸ್ತಾ ಬಳಸಿದ್ದೀನಿ. ಒಳ್ಳೆ ಇಳುವರಿ ಬರ್ತೈತಿ, ಒಳ್ಳೆ ಚೆನ್ನಾಗಿ ಬರ್ತೈತಿ. ನಾನು ಹಾಗಾಗಿ ಈ ಕೆರನಾ ಕಂಪ್ನಿದು ನಾವು ಅಲಕ್ಷ್ಯ ಮಾಡಿದ್ದೀವಿ. ನಮ್ಮ ರೈತರು ಬಾಂಧವರಿಗೆ ಹೇಳ್ತೇನೆ ನಾನು, ಈ ಕಂಪ್ನಿನ ನೀವು ಬಳಸಿ ಬಳಸಿದರೆ ನಾವು ಅತಿ ಇಳುವರಿ ತೆಗಿಬೋದು. ಇದು ಕೆಮಿಕಲ್ ಅಲ್ಲ, ಇದು ಸಾವಯವ ಕೃಷಿಗೆ ಸಂಬಂಧಪಟ್ಟದ್ದು. ನಾವು ಏನೋ ತಂದು ಮಾರ್ತಾರೆ, ನಾವು ಆ ಥರ ತಿಳ್ಕೊಳ್ಳೋದು ಇದ್ರ ಬಗ್ಗೆ ತಿಳ್ಕೊಳ್ಬೇಡ್ರಿ. ಇದು ಒಳ್ಳೆ ಕಂಪ್ನಿನೂ ಬಳಸ್ರಿ. ನೀವು ಯಾವತ್ತೂ ಅತಿ ಇಳುವರಿ ತೆಗೀರಿ. ನಾನು ಎರಡು ವರ್ಷ ಬೆಳೆಯೋದು ಒಂದು ವರ್ಷಕ್ಕೆ ಇಳುವರಿ ತೆಗಿತಾ ಇದ್ದೀನಿ. ನಾನು ಅತಿ ಅನುಕೂಲ ಆಗೈತೆ ನನಗೆ. ನನಗೆ ಈಗಾಗಲೇ ರೊಕ್ಕನೂ ಒಳ್ಳೆ ಬರ್ತಾ ಐತಿ, ಹಾಗಾಗಿ ದುಡಿಮೆನೂ ಚೆನ್ನಾಗೈತಿ. ಆಗಲೇ ರೈತರು ಬಂದು ಬಂದು ನೋಡಿ ಇದನ್ನು ಇದನ್ನು ಎಲ್ಲಿಂದ ಎಲ್ಲಿ ತೊಗೊಂಡ್ರಿ ಏನು ಅಂತ ಎಲ್ಲಿ ಹೇಳ್ತಿದ್ದಾರೆ. ನಾನು ಸ್ಫೂರ್ತಿ ಟ್ರೇಡರ್ಸ್ ಸರ್ ಬಸವಂತಪ್ಪನ ಭೇಟಿಯಾಗ್ರಿ, ನಿಮಗೆಲ್ಲ ಮಾಹಿತಿ ಕೊಡ್ತಾರಂತ ಹೇಳಿ ಹೇಳಿದ್ದೀನಿ. ಆವಾಗ ನನಗೆ ಒಳ್ಳೆ ಅನುಕೂಲ ಆಕತಿ. ಅಷ್ಟ್ರ ಮೇಲೆ ನನಗೆ ನಂಜುಹುಳುಗಳು ಜಾಸ್ತಿ ಆಗಿದ್ದಾವೆ, ಜೀವಾಣುಗಳು ಜಾಸ್ತಿ ಆಗಿದ್ದಾವೆ.
ಅಷ್ಟ್ರ ಮೇಲೆ ನಾನು ಒಂದು ಸರಿ ಏನಾರು ಜೀವಾಮೃತ ಹಾಕೋದು ಲೇಟ್ ಆಯ್ತು ಅಂದ್ರೆ ಸಾಕು, ಇದೇ ಕೆಲಸ ಮಾಡ್ತದೆ ನನಗೆ. ಇದೇ ಕೆಲಸ ಮಾಡೋದ್ರಿಂದ ಭಾಳ ಅನುಕೂಲ ಆಗತ್ತೆ. ನಾವು ಸುತ್ತಲೂ ಕಟ್ಟೆ ಕಟ್ಟಿದ್ದೀವಿ, ಅಲ್ಲಿಂದ ನಾವು ಇದರಕ್ಕೆ ಮೇಲೆ ಕಳ್ಡ ಹಾಕಿದ್ರೆ ಸಾಕು, ಅದ್ರ ಮೇಲೆ ಇದನ್ನೇನಾರು ಹಾಕಿಬಿಟ್ರಂದ್ರೆ ಜೀವ ಜೀವ ಎಲ್ಲಿದ್ದ ಇದ್ರ ನಂಜುಳನು ಅಲ್ಲಿಗೆ ಬಂದು ಸೇರ್ಕೊಳ್ತಾವು, ಅದೇ ಗೊಬ್ಬರ ಉತ್ಪತ್ತಿ ಮಾಡ್ತತಿ. ಹಾಗಾಗಿ ಈ ಕೆರಾನ ಕಂಪ್ನಿನ ಬಳಸಿದ್ದ ಕರೆ ಹೋದರೆ ನಿಮಗೆ ದೊಡ್ಡ ಅನುಕೂಲ ಆಗ್ತತಿ. ನಾನು ಇದನ್ನ ನಾವೊಬ್ಬ ಪ್ರಗತಿಪರ ರೈತಾಗಿ ನಾನು ಹೇಳೋದು, ನಾನು ಟೆಸ್ಟಿಂಗ್ ಮಾಡಿದ ಮೇಲೆ ಹೇಳೋದು. ಸುಮ್ಮ ಸುಮ್ಮನೆ ನಾವು ಯಾರಿಗಾರ ಅಡ್ವರ್ಟೈಸ್ಮೆಂಟು ಆಗಲಿ ಮತ್ತೊಂದಕ್ಕಾಗಲಿ ನಾವು ಹೇಳೋಕ್ಕಲ್ಲ. ಇದು ಏನಿದು ನಾವು ಬಳಸ್ತಾನೆ ಮತ್ತೊಬ್ಬರಿಗೆ ಇದನ್ನು ಮಾಡಿರಿ ಇದನ್ನು ಬಿಡ್ರಿ ಅಂತ ಹೇಳೋಕ್ಕಲ್ಲ. ಅವರು ಎಷ್ಟೇ ಸ್ವಸ್ಥಾಗಿರಲಿ, ಎಷ್ಟೇ ಫ್ರೆಂಡ್ಶಿಪ್ ಇರಲಿ, ನಾವು ಅದನ್ನು ಹೇಳೋದಿಲ್ಲ. ಈ ಕಾಯಿ ನೋಡ್ರಿ, ನೀಳವಾಗಿ ಕಾಯಿ ಸಿಕ್ಕಾಪಟ್ಟೆ ನೀಳವಾಗಿ ಬರ್ತೈತಿ, ಅದನ್ನು ನೋಡಿದರೆ ಚೋಟ ಬರ್ತೈತಿ. ಇದು ಅದು ಎರಡು ಕಾಯಿನ ಸಮ, ಇದು ಒಂದು ಕಾಯಿ ಸಮಾನ. ಇದು ಮಾರ್ಕೆಟ್ನಲ್ಲಿ ಸೊಲ್ಟ ಇರೋದ್ರಿಂದ ಮಾರ್ಕೆಟ್ನಲ್ಲಿ ಜನ ನೋಡ್ತಾರೆ ಹೋಗ್ತಾರೆ. ಇದನ್ನು ಹಾಗಲ್ಲ, ಇದನ್ನು ಬಳಸತ್ತು ನಮಗೆ ಮಾರ್ಕೆಟ್ನಲ್ಲಿ ನನ್ನ ಹುಡುಕಿತ ಬರ್ತಾರೆ. ಜೇನು ನೊಣ ಹೇಗೆ ಹೂವಿಗೆ ದುಂಬಿಗೆ ಬರ್ತವೋ ಹಂಗೆ ಜ ಮಾರ್ಕೆಟ್ನಲ್ಲಿ ಬಂದು ತೊಗೊಂಡು ಹೋಗ್ತಾರೆ. ನಮಗೆ ಈಗಾಗಲೇ ಇಲ್ಲಿಗೂ ಹೇಳ್ತಾರೆ, ನಿಮಗೆ ನಮಗೆ ಶಿವಮೊಗ್ಗ ಕಳಿಸ್ಕೊಡ್ರಿ, ಆ ಕಡೆ ಕಳಿಸ್ಕೊಡ್ರಿ ಅಂತ ಹೇಳ್ತಾರೆ. ನಮಗೆ ಒಳ್ಳೆ ಅನುಕೂಲ ಆಗೈತಿ, ಪ್ಲಸ್ ಪಾಯಿಂಟ್ ಆಗೈತಿ ಇದರಲ್ಲಿ.